ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗವು ರಾಜ್ಯದ ಎಲ್ಲ ಜಾತಿ ಉಪಜಾತಿಗಳ ಸಮೀಕ್ಷೆ ಕೈಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಜಾತಿ ಪಟ್ಟಿಯಲ್ಲಿನ ಕೆಲವು ಎಂಟ್ರಿಗಳ ವಿರುದ್ಧ beluru ತಾಲೂಕು ಬ್ರಾಹ್ಮಣ ಮಹಾಸಭೆ ಆಕ್ರೋಶ ವ್ಯಕ್ತಪಡಿಸಿ ತಹಸೀಲ್ದಾರ್ ಅವರಿಗೆ ಮನವಿಯನ್ನ ಸಲ್ಲಿಸಿದರು. ಪಟ್ಟಣದ ಬ್ರಾಹ್ಮಣ ಮಹಾಸಭೆಯಿಂದ ಶೃಂಗೇರಿ ಶಾರದಾ ಮಠದಲ್ಲಿನ ಮಾತಾನಾಡಿನ ಬ್ರಾಹ್ಮಣ ಮಹಾಸಭೆಯ ಅಧ್ಯಕ್ಷ ವಿಜಯಕೇಶವ, ಸಮಾಜದಲ್ಲಿ ಇಲ್ಲದ ಉಪಜಾತಿಗಳನ್ನು ಪಟ್ಟಿಯಲ್ಲಿ ಸೇರಿಸಿರುವುದು ಗಂಭೀರ ತಪ್ಪಾಗಿದೆ. ಇಂತಹ ತಪ್ಪುಗಳು ಮುಂದುವರೆದರೆ ಸಮುದಾಯದ ಗುರುತಿಗೆ ಧಕ್ಕೆಯಾಗಬಹುದು. ಆದ್ದರಿಂದ ಆಯೋಗವು ಶೀಘ್ರ ಕ್ರಮ ಕೈಗೊಂಡು ಅನವಶ್ಯಕವಾಗಿ ನಮ್ಮ ಬ್ರಾಹ್ಮಣ ಜಾತಿ ಜೊತೆ ಸೇರಿಸಿರುವ ಉಪಜಾತಿಗಳ ಎಂಟ್ರಿಗಳನ್ನು ತೆಗೆದುಹಾಕಬೇಕು. ಕ್ರಮ ಸಂಖ್ಯೆ ಇನ್ನೂರ ಒಂಬತ್ತರಲ್ಲಿ ಬ್ರಾಹ್ಮಣ ಕ್ರಿಶ್ಚಿಯನ್ ಹಾಗೂ ಕ್ರಮ ಸಂಖ್ಯೆ ಎಂಟುನೂರ ಎಂಬತ್ಮೂರು ಮತ್ತು ಸಾವಿರದ ಮುನ್ನೂರ ಎಂಬತ್ನಾಲ್ಕರಲ್ಲಿ ಬ್ರಾಹ್ಮಣ ಮುಜಾವರ ಮುಸ್ಲಿಂ ಎಂಬ ಉಲ್ಲೇಖ ಮಾಡಿರುವುದು ಸರಿಯಲ್ಲ, ತಪ್ಪು. ನಮ್ಮ ಸಮುದಾಯದಲ್ಲಿ ಈ ರೀತಿಯ ಯಾವುದೇ ಉಪಜಾತಿ ಅಸ್ತಿತ್ವದಲ್ಲಿಲ್ಲ. ಆದ್ದರಿಂದ ಕೂಡಲೇ ಈ ತಪ್ಪು ನಮೂದೆಯನ್ನ ಪಟ್ಟಿಯಿಂದ ತೆಗೆದುಹಾಕಬೇಕು. ಇಲ್ಲವಾದರೆ ಸಮುದಾಯಕ್ಕೆ ಅನ್ಯಾಯವಾಗುವ ಸಂಭವವಿದೆ. ಮುಂದೆ ನಮ್ಮ ಸಮುದಾಯ ಬಾಂಧವರೆಲ್ಲ ಸೇರಿ ಉಗ್ರ ರೀತಿಯಲ್ಲಿ ಪ್ರತಿಭಟಿಸಲಾಗುತ್ತದೆ ಎಂದು ಆಗ್ರಹಿಸಿದರು.
ಕ್ರಿಶ್ಚಿಯನ್ ಬ್ರಾಹ್ಮಣ, ಮುಸ್ಲಿಂ ಬ್ರಾಹ್ಮಣ, ವ್ಯಾಸ ವ್ಯಾಸ ಬ್ರಾಹ್ಮಣ, ಕ್ರಿಶ್ಚಿಯನ್ ವ್ಯಾಸ ಬ್ರಾಹ್ಮಣ ಕ್ರಿಶ್ಚಿಯನ್, ಈ ಯಾವುದೇ ಥರದ ರಾಜ್ಯಗಳ ಜಾತಿಗಳು ಕೂಡ ಆದಿಕಾಲದಿಂದಲೂ ಕೂಡ ಈ ಜಾತಿಯಲ್ಲಿ ಈ ಜಾತಿ ಇಲ್ಲ, ಭಾರತದಲ್ಲೇ ಇಲ್ಲ. ಹಾಗಾಗಿ ಇದನ್ನು ಯಾಕೆ ಸೇರಿಸಿದ್ದಾರೆ, ಇದರ ವರ್ಮ ಮರ್ಮ ಏನು ಅಂತ ನಮ್ಮ ನಮಗೆಲ್ಲ ಒಂದು ಯಕ್ಷ ಪ್ರಶ್ನೆ ಆಗಿದೆ. ಆದ್ದರಿಂದ ನಮ್ಮ ನಮ್ಮೆಲ್ಲರ ಆಗ್ರಹ, ನಮ್ಮ ಬ್ರಾಹ್ಮಣ ಮಹಾಸಭೆಯಿಂದ ಆಗ್ರಹ ಮಾಡ್ತಾ ಇರೋದೇನು ಅಂದರೆ, ಈ ಎಲ್ಲ ಕಾಲಮ್ಗಳನ್ನು ತೆಗೆದುಬಿಟ್ಟು ಬ್ರಾಹ್ಮಣ ಅನ್ನೋದು ಒಂದು ಒಂದು ಮಾತ್ರ ಉಳಿಸಿದರೆ ಸಾಕು. ಇದಕ್ಕೆ ನಮ್ಮ ಎಲ್ಲ ಸಹಕಾರ, ನಮ್ಮ ಸಂಘದ ಎಲ್ಲ ಸಹಕಾರನೂ ಇದೆ.
ರಾಜ್ಯದಲ್ಲಿ ಎಲ್ಲ ಜಾತಿಗಳ ಸಮೀಕ್ಷೆ ಕುರಿತು ನಮ್ಮ ಸರ್ಕಾರದವರು ಈಗ ಏನು ತಗೊಂಡು ತಗೊಂಡಿದ್ದಾರೋ, ಬ್ರಾಹ್ಮಣರು ಕ್ರಿಶ್ಚಿಯನ್ಸು, ಬ್ರಾಹ್ಮಣ ಮುಸ್ಲಿಮರು, ಬ್ರಾಹ್ಮಣ ವ್ಯಾಸ ಬ್ರಾಹ್ಮಣ ಕ್ರಿಶ್ಚಿಯನ್ಸ್ ಅಂತೆಲ್ಲ ಇದ್ದಾರೆ. ಅದ್ರ ಬಗ್ಗೆ ನಾವು ನಮ್ಮ ಸಮಾಜದವರು ಆ ಹೇಳಿಕೆ ಅದನ್ನು ತೆಗಿಬೇಕು ಅಂತ ನಾವು ಮಾತಾಡ್ತಾ ಇದ್ದೀವಿ. ಅದ್ರ ಬಗ್ಗೆ ಯಾವುದೇ ಒಂದು ಜಾತಿ ಕ್ರಮ ಸಂಖ್ಯೆ ಇದೆಯಲ್ಲ, ಅದನ್ನು ತೆಗೆದುಬಿಟ್ಟು ಬರೀ ಬ್ರಾಹ್ಮಣ ಜಾತಿ ಅಂತ ಹಾಕಿದ್ರೆ ಸಾಕಾಗಿದೆ ನಮಗೆ. ಬೇರೆ ಇನ್ಯಾವ ಜಾತಿನೂ ಬೇಕಾಗಲ್ಲ. ಹಿಂದೂ ಮತ್ತು ನಾವು ಬ್ರಾಹ್ಮಣರು ಅಷ್ಟದ ಅಷ್ಟಿದ್ರೆ ಸಾಕು. ಯಾವುದು ಕ್ರಿಶ್ಚಿಯನ್ ಬೇಡ, ಯಾವ ಉಪಜಾತಿಗಳು ಬೇಡ, ಯಾವುದು ಬೇಡ. ಹಾಗಾಗಿ ನಾವು ಇದಕ್ಕೆ ಪ್ರೊಟೆಕ್ಟ್ ಮಾಡ್ತಾ ಇದ್ದೀವಿ. ಹಂಗೆ ನಾವು ಈ ತಹಸೀಲ್ದಾರ್ಗೆ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ಇದು ಸರ್ಕಾರದವರು ಗಮನ ಹರಿಸಬೇಕಾಗಿ ನಮ್ಮಲ್ಲಿ ಕಳಕಳಿಯ ಕೇಳಿಕೆ. ಇಲ್ಲವೂ ಇಲ್ಲ ಈ ಥರದ ಜಾತಿಗಳು ನಮ್ಮ ನಮ್ಮ ಇತಿಹಾಸದಲ್ಲೇ ಇಲ್ಲ.
ಇಲ್ಲವೇ ಇಲ್ಲ.
ಈ ಥರದ ಕ್ರಿಶ್ಚಿಯನ್ ಜಾತಿ ಅಂತ ಅಂದ್ಬಿಟ್ಟು ಈ ಥರದ ಜಾತಿಗಳು.
ಕ್ರಿಶ್ಚಿಯನ್ ಬ್ರಾಹ್ಮಣ, ಕ್ರಿಶ್ಚಿಯನ್ ಮುಸ್ಲಿಂ ಬ್ರಾಹ್ಮಣ.